ಪಿತೃಪಕ್ಷದಲ್ಲಿ ಈ ರೂಪದಲ್ಲಿ ಬರುತ್ತಾರೆ ನಮ್ಮ ಪಿತೃರು, ಅವರ ಅವಮಾನವನ್ನು ಮಾಡದಿರಿ. ಬನ್ನಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸೆಪ್ಟೆಂಬರ್ 7ರಿಂದ ಪಿತೃಪಕ್ಷ ಶುರುವಾಗಿದೆ. ಶ್ರಾದ್ದ ಪಕ್ಷದಲ್ಲಿ ಪಿತೃರು ನಮ್ಮ ಭೂಮಿಗೆ ಆಗಮಿಸುತ್ತಾರೆ ಎನ್ನುವ ನಂಬಿಕೆ ಇರುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಮನೆಗೆ ಯಾವುದೇ ಅತಿಥಿ, ಬಡ ಅಥವಾ ಅಸಹಾಯಕ ವ್ಯಕ್ತಿ ಬಂದರೆ ಎಂದಿಗೂ ಅವರ ಅನಾದರವನ್ನು ಮಾಡಬಾರದು. ಬದಲಾಗಿ ಅವರಿಗೆ ಊಟ ತಿಂಡಿಯ ವ್ಯವಸ್ಥೆಯನ್ನು ಮಾಡಬೇಕು. ಶ್ರಾದ್ದ ಪಕ್ಷದಲ್ಲಿ ಹಸು ಅಥವಾ ನಾಯಿ ಮನೆಯ ಬಾಗಿಲಿಗೆ ಬರುವುದು ಕೂಡ ಶುಭವೆಂದು ಹೇಳಲಾಗುತ್ತದೆ. ದಾರಿಯಲ್ಲಿ ಇವುಗಳನ್ನು ಕಂಡರೂ ಕೂಡ ಏನಾದರೂ ಆಹಾರವನ್ನು ಖಂಡಿತವಾಗಿಯೂ ಕೊಡಬೇಕು. ಹಾಗೆ ಪಿತೃಪಕ್ಷದಲ್ಲಿ ಮನೆಗೆ ಬಂದ ಕಾಗೆಯನ್ನು ಎಂದಿಗೂ ಓಡಿಸಬಾರದು. ಬದಲಾಗಿ ಕಾಗೆಗೆ ಆಹಾರವನ್ನು ಕೊಡಬೇಕು. ಹೀಗೆ ಮಾಡುವುದರಿಂದ ಪಿತೃರು ಪ್ರಸನ್ನರಾಗುತ್ತಾರೆ. ಧಾರ್ಮಿಕ ಮಾನ್ಯತೆಗಳ ಪ್ರಕಾರ ಶ್ರಾದ್ದ ಪಕ್ಷದಲ್ಲಿ 15 ದಿನಗಳ ಕಾಲ ಕಾಗೆಯ ರೂಪದಲ್ಲಿ ಪಿತೃರು ಅನ್ನಗ್ರಹಣವನ್ನು ಮಾಡುತ್ತಾರೆ. ಇದರಿಂದ ಪಿತೃರು ತೃಪ್ತರಾಗುವುದಷ್ಟೇ ಅಲ್ಲದೆ ತಮ್ಮ ಕುಟುಂಬಸ್ಥರಿಗೆ ಸಮೃದ್ಧಯುಕ್ತ ಜೀವನದ ಆಶೀರ್ವಾದವನ್ನು ನೀಡುತ್ತಾರೆ. ಧನ್ಯವಾದಗಳು.